ದೇವ್ರ ನೋಡಿ ಮೈಯೆಲ್ಲ ಏನೋ ಒಂಥರ ರೋಮಾಂಚನ ಆಯ್ತು.
ಈಗ ಬಂದಾದ್ಮೇಲೆ ನಾನು ಏನೋ ಒಂದ್ ಬೇಡ್ಕೊಂಬಂದೆ, ಅದು ಆಗಿದೆ, ಸಂಜೆ ಬನ್ನಿ ಅಂತ ಹೇಳಿದಾರೆ. ನಂಗೆ ತುಂಬಾ ಖುಷಿ ಆಯ್ತು.
ಬಾರೋ ಬಾರೋ ರಾಘವೇಂದ್ರ ನೀನೇ ಗತಿ.
ಆ ನನ್ಗೆ ರಾಯರು ಸತ್ಯ ನನ್ಗೆ ಮುಂಚೆಯಿಂದನೂ ಗೊತ್ತು. ಇಲ್ಲಿ ಊಟ ತುಂಬಾ ಚೆನ್ನಾಗಿತ್ತು. ಮತ್ತೆ ಇಲ್ಲಿ ಜನ ಎಲ್ಲ ನೋಡಾದ್ಮೇಲೆ ನಮ್ಗೆ ತುಂಬಾ ಸಂತೋಷ ಆಯ್ತು. ನಾನ್ ಅನ್ಕೊಂಬಂದಿದ್ ಆಯ್ತಲ್ವಾ, ಇವತ್ತೇ ಹಂಗಂದ್ರಲ್ವಾ ಸಂಜೆ ಬನ್ನಿ ಮೇಡಮ್ ಆಗಿದೆ ಅಂತ, ನನ್ಗೆ ಇನ್ನೂ ಬಹಳ ಸಂತೋಷ ಆಯ್ತು.
ಜಾಗಕ್ಕೆ ಬರ್ಲಿಕ್ಕೆ ಮೇನ್ ಕಾರಣ ಅಂದ್ರೆ ಮೇನ್ ಯೂಟ್ಯೂಬ್ಸ್ ಅಲ್ಲಿ ಅಲ್ಲಿ ಇಲ್ಲಿ ನೋಡ್ಕೊಂಡು ಬಂದಿದ್ದು ನಾವು. ಸೊ ಹೀಗೆ ನಮ್ಮ ತಂದೆಯವ್ರಿಗೆ ಯಾರೋ ವಾಕಿಂಗ್ ಅಲ್ಲೂ ಹೇಳಿದ್ರಂತೆ, ಈ ಸ್ಥಳ ತುಂಬಾ ಪವರ್ಫುಲ್ ಇದೆ, ಒಂದ್ಸರಿ ಹೋಗಿ ನೋಡ್ಕೊಂಡ್ ಬನ್ನಿ ಅಂತ ಹೇಳಿದ್ರು. ನನ್ನ ಲೈಫಲ್ಲಿ ಹಾಗೆ ಪರ್ಸನಲ್ ಪ್ರಾಬ್ಲಮ್ಸ್ ಇತ್ತು, ಮತ್ತೆ ಕೆರಿಯರ್ ಅಲ್ಲೂ ಸ್ವಲ್ಪ ಪ್ರಾಬ್ಲಮ್ಸ್ ಇತ್ತು. ಸೊ ಒಂದ್ಸರಿ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ಹಾಗೆ ಬಂದು ಥರ್ಸ್ಡೇ ಬಂದು ಇಲ್ಲಿ ರಾಯರ ಹತ್ರ ಕೇಳ್ದು. ಸೊ ಅವರು ಒಂದು ಟ್ವೆಂಟಿ ಒನ್ ಡೇಸ್ ತುಪ್ಪ ದೀಪ ಆರತಿ ಮಾಡಿ ಆಮೇಲೆ ಚೇಂಜಸ್ ನೋಡ್ತೀರಾ ಅಂತ ಹೇಳಿದ್ರು. ಸಂಕಲ್ಪ ಮಾಡಿದ ಒಂದೇ ವಾರದಲ್ಲಿ I saw some negative happened. So ನಂದು ಜಾಬಲ್ಲಿ ಏನೋ ಸ್ವಲ್ಪ ಚೇಂಜಸ್ ಆಯ್ತು. ಸೊ I think ಅದು ಒಳ್ಳೇದಕ್ಕೆ ಆಗಿದೆ ಅಂತ ಅಂತ ಭಾವಿಸ್ತೇನೆ. ಈಗ ಇಂಟರ್ವ್ಯೂಸ್ ಎಲ್ಲ ಕೊಟ್ಟಿದ್ದೀನಿ. So looking for the positive result. Personal ಲೈಫಲ್ಲಿ I am expecting, so changes ಆಗುತ್ತೆ ಲೈಫಲ್ಲಿ, ಮುಂದೆ ಒಳ್ಳೇದಾಗುತ್ತೆ ಅಂತ. ದೇವ್ರ ಮೇಲೆ ನಂಬಿಕೆ ನಂಬಿಕೆ ಇಟ್ಟು ಮುಂದೆ ಬನ್ನಿ, ಎಲ್ಲ ಒಳ್ಳೇದಾಗುತ್ತೆ. ರಾಯರಿದ್ದಾರೆ. ನಂದು ನಾಲ್ಕನೇ ವಾರ. ಸೊ ಇಪ್ಪತ್ತೊಂದು ವಾರದಲ್ಲಿ ಎಲ್ಲಾನು ಬದಲಾವಣೆ ಆಗುತ್ತೆ ನನ್ನ ಜೀವನದಲ್ಲಿ ಅಂತ ಅನ್ಕೊಂಡಿದ್ದೀನಿ. ಸೊ ಅಷ್ಟೇ.
ಎಲ್ಲಿಂದ ಬರ್ತಾರೆ?
ನಾವು ಬೊಮ್ಮನಹಳ್ಳಿಯಿಂದ ಬರ್ತಾ ಇರೋದು. ಸೊ ಅದಕ್ಕೋಸ್ಕರನೇ ನಾವು ಫ್ರೈಡೆ ನೈಟೇ ಬಂದ್ಬಿಡ್ತೀನಿ. ಫ್ರೈಡೆ ನೈಟ್ ಬಂದು ನಮ್ಮ ತಂದೆ ಮನೆ ಉಳ್ಕೊಂಡು ಮತ್ತೆ ಬೆಳಗ್ಗೆ ಬರ್ತೀನಿ. ಸೊ ಅಷ್ಟು ವೈಬ್ರೇಷನ್ ಇದೆ, ಪಾಸಿಟಿವಿಟಿ ಇದೆ ಈ ಸ್ಥಳದಲ್ಲಿ. ನಿಮ್ ಜೀವನದಲ್ಲಿ ಏನೇ ಪ್ರಾಬ್ಲಮ್ ಆಗ್ತಿದ್ರು ಒಂದು ಒಂದೇ ಹಿಂದೆ ಮುಂದೆ ಏನು ಯೋಚನೆ ಮಾಡ್ದಲೆ ರಾಯರ ಮೇಲೆ ಭಕ್ತಿ ಇಟ್ಟು ಬಂದು ಇಲ್ಲಿ ಸೇವೆ ಮಾಡಿ, ದೇವ್ರು ನಿಜವಾಗ್ಲೂ ಕೈ ಬಿಡಲ್ಲ ನಿಮ್ಮನ್ನ. ಅದಷ್ಟೇ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ನಮ್ಮ ಹೆಸರು ಭಾಗ್ಯ ಅಂತ, ಬೆಂಗಳೂರಿಂದ ಬಂದಿದ್ದೀನಿ. ನಾನ್ ತುಂಬಾ ವರ್ಷದಿಂದನೂ ರಾಯರನ್ನೇ ನಂಬೋದು. ಇಲ್ಲಿ ಸಾಕಷ್ಟು ನನ್ ಫ್ರೆಂಡ್ ಎಲ್ಲ ಹೇಳಿದ್ದಾರೆ, ತುಂಬಾ ಚೆನ್ನಾಗಿದೆ, ಇಲ್ಲಿ ಒಳ್ಳೇದಾಗುತ್ತೆ ಅಂತ ಹೇಳಿದ್ದಾರೆ. ಬಂದಿದ್ದೀನಿ. ನನ್ಗೂ ಈಗ ಬಂದಾದ್ಮೇಲೆ ನಾನು ಏನೋ ಒಂದ್ ಬೇಡ್ಕೊಂಬಂದೆ, ಅದು ಆಗಿದೆ, ಸಂಜೆ ಬನ್ನಿ ಅಂತ ಹೇಳಿದಾರೆ. ನಂಗೆ ತುಂಬಾ ಖುಷಿ ಆಯ್ತು. ಆ ನನ್ಗೆ ರಾಯರು ಸತ್ಯ ನನ್ಗೆ ಮುಂಚೆಯಿಂದನೂ ಗೊತ್ತು. ಇಲ್ಲಿ ಊಟ ತುಂಬಾ ಚೆನ್ನಾಗಿತ್ತು. ಮತ್ತೆ ಇಲ್ಲಿ ಜನ ಎಲ್ಲ ನೋಡಾದ್ಮೇಲೆ ನಮ್ಗೆ ತುಂಬಾ ಸಂತೋಷ ಆಯ್ತು. ನಾನ್ ಅನ್ಕೊಂಬಂದಿದ್ ಆಯ್ತಲ್ವಾ, ಇವತ್ತೇ ಹಂಗಂದ್ರಲ್ವಾ ಸಂಜೆ ಬನ್ನಿ ಮೇಡಮ್ ಆಗಿದೆ ಅಂತ, ನನ್ಗೆ ಇನ್ನೂ ಬಹಳ ಸಂತೋಷ ಆಯ್ತು. ಬರ್ತೀವಿ ದೇವಸ್ಥಾನಕ್ಕೆ, ಇನ್ ಮುಂದೆನೂ ಬರ್ತೀವಿ.
ಬಂದಿದ್ದು ಒಂದೇ ವಾರದಲ್ಲಿ?
ಇವತ್ತೇ ಫಸ್ಟ್ ನಾನು ಅನ್ಕೊಂಡು ದೀಪ ಹಚ್ದೆ. ಆ ರಾಯರು ಎಷ್ಟು ಚೆನ್ನಾಗಿ ನನ್ಗೊಂದ್ ಕರುಣೆ ತೋರ್ಸಿದ್ರಂದ್ರೆ, ಫೋನ್ ಮಾಡ್ದೆ, ಸರ್ ಅದಾಗಿದ್ಯಾ ಇಲ್ಲ ಇನ್ನೂ ಲೇಟಾ ಅಂತ. ಆಗಿದೆ, ಸಂಜೆ ಬನ್ನಿ ಅಂತ ಹೇಳಿದ್ರು. ನಂಗ್ ತುಂಬಾ ಸಂತೋಷ.
ಕೆಲಸ ಎಷ್ಟು ದಿನದಿಂದ ಪೆಂಡಿಂಗ್?
ಅದು ಸುಮಾರು ಆ ಒಂದ್ ವರ್ಷದ ಮೇಲಾಗಿತ್ತು ಸರ್.
ಇವಾಗ ಕ್ಲಿಯರ್ ಆಗಿದೆ?
ಇವತ್ತು ಕ್ಲಿಯರ್ ಆಗಿದೆ, ಸಂಜೆ ಬನ್ನಿ ಬ್ಯಾಂಕ್ ಹತ್ರ ಹೋಗಿ ಮಾತಾಡಿ ಅಂತ ಹೇಳಿದ್ರು. ನನಗ್ ತುಂಬಾ ಸಂತೋಷ ಆಯ್ತು. ಅದೇ ಖುಷಿಯಿಂದನೇ ಕುಂತ್ಕೊಂಡಿದ್ದೆ ನಾನು.
ಬೇರೆ ಭಕ್ತಾದಿಗಳು ಬರ್ತಾರ?
ಏನ್?
ಬರ್ತಾರಲ್ಲ, ಅವ್ರಿಗೆ ಏನ್ ಏನೇನಕ್ಕೆ ಇಷ್ಟಪಡ್ತೀರಾ?
ಹಾ, ಖಂಡಿತವಾಗ್ಲೂ ಎಲ್ರು ಬರ್ಲಿ. ನಾನ್ ನನ್ಗೆ ಇಷ್ಟು ಅನುಭವ ಆಯ್ತು ಅಂದಾದ್ಮೇಲೆ ನಾನ್ ಎಲ್ರಿಗೂ ಹೇಳೋದದೇ, ಸಾಕಷ್ಟು ಜನ ಬರ್ಲಿ, ಇಲ್ಲಿ ಬಂದು ಆ ರಾಯರು ಮಹಿಮೆ ಏನಂತ ತಿಳ್ಕೊಂಡ್ಲಿ. ನನ್ ಮನೇಲೂನು ನನ್ ರಾಯರನ್ನೇ ತುಂಬಾ ಪೂಜೆ ಮಾಡೋದು. ಇಲ್ಲೂ ನನ್ಗ್ ಬಂದ್ ಬಹಳ ಸಂತೋಷ ಆಯ್ತು, ಇವತ್ ತುಂಬಾ ಖುಷಿ ಆಯ್ತು.
ನಮ್ಮ ಹೆಸರು ಜಯಂತಿ ಅಂತ, ಬೆಂಗಳೂರಿಂದ ಬಂದಿದ್ದೀವಿ. ಅಂದ್ರೆ ಇದು ನಾವು ಇದ್ರಲ್ಲಿ ನೋಡಿರೋದು ಫೋನ್ ಟಿವಿಲಿ. ಅಂದ್ರೆ ಇಲ್ಲಿ ಭಕ್ತಾದಿಗಳೆಲ್ಲ ಬರ್ತಾ ಇರ್ತಾರೆ, ಜನ ಜಾಸ್ತಿ ಅಂತ. ಅಂದ್ರೆ ಎಲ್ಲ ಬೇಡಿಕೆಗಳೆಲ್ಲ ಚೆನ್ನಾಗಿ ಈಡೇರುತ್ತವಂತೆ. ಅಂದ್ರೆ ಕಾಯೆಲ್ಲ ಕಟ್ತಾ ಇದ್ದಾರೆ ದೇವಸ್ಥಾನದಲ್ಲೆಲ್ಲ, ಚೆನ್ನಾಗಾಗಿದೆ ಅಂತ ಬರ್ತಾ ಇದ್ದಾರೆ. ಏನ್ ಅಷ್ಟ ಪರವಾಗಿಲ್ಲ. Raghavendra swamy ಅಂದ್ರೆ ನಮ್ಗೆ ಮೈಯೆಲ್ಲ ಜುಮ್ ಅನ್ನತ್ತೆ. ಅಂದ್ರೆ ನಮ್ಮ ಮನೆಗೆಲ್ಲ ರಾಘವೇಂದ್ರ ಸ್ವಾಮಿನೇ ನಾವು ಇದ್ ಮಾಡೋದು.
ನಿಮ್ಗೆ ಫಸ್ಟ್ ಟೈಮ್ ಬಂದಿರೋದಲ್ವಾ?
ಹೌದು ಸರ್, ಇದೆ. ಅಂದ್ರೆ ಪರವಾಗಿಲ್ಲ, ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಆಯ್ತು. ದೇವ್ರ ನೋಡಿ ಮೈಯೆಲ್ಲ ಏನೋ ಒಂಥರ ರೋಮಾಂಚನ ಆಯ್ತು. ನಾವು ಹಂಗೆ ಭಕ್ತಿಯಿಂದ ಬೇಡ್ಕೊಂಡ್ರೆ ತಾನೇ ಅವನು ಕೊಡೋದು. ಅದಕ್ಕೆ ನಮ್ಗೆ ಸಂತೋಷ ಆಯ್ತು ಸರ್.
ಫಸ್ಟ್ ಟೈಮ್ ಬರೋ ಭಕ್ತಾದಿಗಳೇ
ಫಸ್ಟ್ ಟೈಮ್ ಬರೋ ಭಕ್ತಾದಿಗಳು ಅಂದ್ರೆ ಹೇಳ್ತಾರೆ ಚೆನ್ನಾಗಿದೆ, ನಮ್ಗೆ ನೆರವೇರಿಸ್ಕೊಟ್ಟಿದ್ದಾರೆ Raghavendra swamy, ನಾವ್ ಏನ್ ಕೇಳಿದ್ರು ಅದನ್ನ ನೆರವೇರಿಸ್ಕೊಟ್ಟಿದ್ದಾರೆ. ಅದೇ ಅದೇ ತರಾನೇ ನಾವು ಭಕ್ತಿಯಿಂದ ಇರ್ಬೇಕು. ಅಂದ್ರೆ ಕಾಯಿ ಕಟ್ಟೋದೆಲ್ಲ ನಾವು ನೀಟಾಗಿ ನಡ್ಸ್ಕೊಂಡ್ ಬರ್ತಾ ಇರ್ಬೇಕು.
ಪ್ರಸಾದ ಬಗ್ಗೆ.
ಹಾ, ಪ್ರಸಾದ ಎಲ್ಲ ಚೆನ್ನಾಗಿದೆ ಸರ್, ಆ ತರ ಎಲ್ಲ ಏನಿಲ್ಲ. ಎಲ್ಲದಕ್ಕಿನ್ನ ಇಲ್ಲಿ ರಾಘವೇಂದ್ರ ಮಠದಲ್ಲಿ ಪ್ರಸಾದ ಚೆನ್ನಾಗೈತೆ. ನಾವು ಊಟ ಮಾಡಿದ್ವಲ್ಲ ಈಗ, ಚೆನ್ನಾಗೈತೆ ಸರ್. ಅಷ್ಟೊಂದೇನು ಇದಿಲ್ಲ. ಎಲ್ಲ ಎಷ್ಟು ಜನ ಬರ್ತಾ ಇದ್ದಾರೆ, ತುಂಬಾ ಜನ ಬರ್ತಾ ಇದ್ದಾರೆ ಸರ್. ಆ ತರ ಎಲ್ಲ ಏನಿಲ್ಲ. ಅಂದ್ರೆ ಈಗ ಎಲ್ಲಿ ಎಲ್ಲಾ ಕಡೆ ಎಲ್ಲಾ ಭಾಗದಿಂದಾನು ಬರ್ತಾ ಇದ್ದಾರೆ. ನಾವು ಕೇಳ್ಕೊಂಡೆ ಇವಾಗ ಬಂದಿರೋದು. ನೋಡೋಣ, ನಮ್ಗೂ ಚೆನ್ನಾಗಿ Raghavendra swamy ಅವ್ರ ದಯದಿಂದ ನಮ್ಗೂ ಒಳ್ಳೇದಾದ್ರೆ ನಾವು ಇನ್ಮೇಲಿಂದ ಬರ್ತೀವಿ, ನೋಡ್ಕೊಂಡು ಹೋಗ್ತೀವಿ ಸರ್.
ಓಂ ಗುರು ರಾಘವೇಂದ್ರಾಯ ನಮಃ. ಆಕ್ಚುಲಿ ನನಗೆ ಮೊದಲಿಂದಲೂ ರಾಯರ ಮೇಲೆ ತುಂಬಾ ಭಕ್ತಿ ಇತ್ತು. ನನ್ಗೆ ಇದು ಹೆಂಗ್ ಪರಿಚಯ ಆಯ್ತು ಅಂತ ಅಂದ್ರೆ, ನಮ್ಮ ಮನೆ ಕೆಳಗಡೆ ನನ್ನ ಕೊಲೀಗ್ ಅಂದ್ರೆ ನನ್ನ ಫ್ರೆಂಡ್ ಒಬ್ರು ನನ್ಗೆ ಇಲ್ಲಿ ರೆಫರ್ ಮಾಡಿದ್ರು ನನ್ಗೆ. ಯಾಕಂದ್ರೆ ಹೋಗು ಒಂದ್ಸರಿ ಟ್ರೈ ಮಾಡು, ಯಾಕಂದ್ರೆ ಅವರಿಗೆ ಇಲ್ಲಿ ಬಂದ್ಮೇಲೆ ಅವ್ರಿಗೆ ತುಂಬಾ ಪಾಸಿಟಿವ್ ವೈಬ್ಸ್ ಅವ್ರಿಗೆ ಬಂದಿತ್ತು. ಸೊ ಆ ನಂಬಿಕೆ ಮೇಲೆ ನನ್ನನ್ನು ಕಳಿಸಿದ್ರು, ಹೋಗ್ಬಾ ಇಲ್ಲಿಗೆ ಒಂದ್ಸಲಿ ಚೆನ್ನಾಗಿರತ್ತೆ ಅಂತ. ನಾನು ಆಯ್ತು ಹೋಗೋಣ ಅನ್ಬಿಟ್ಟು ನಾನು ಆಕ್ಚುಲಿ ಒಂದ್ ತಿಂಗಳು ಪೋಸ್ಟ್ಪೋನ್ ಮಾಡಿದೆ, ಹೋಗೋದ್ ಬೇಡ ನೋಡೋಣ ನೋಡೋಣ ಅನ್ಕೊಂಡು ಒಂದ್ ತಿಂಗಳು ಪೋಸ್ಟ್ಪೋನ್ ಆದ್ಮೇಲೆ ಒಂದಿನ ತುಂಬಾ ಮನ್ಸಿಗೆ ಆಯ್ತು, ಇಲ್ಲ ಹೋಗ್ ಬರೋಣ ಏನಾಗುತ್ತೆ ಅಂತ. ಬಂದಿ ಬಂದೆ ನಾ ಒಂದು ಒಂದ್ ಸಂಡೇ ಬಂದೆ ನಾನು. ಬಂದು ಗುರುಗಳನ್ನ ಡೈರೆಕ್ಟ್ ಆಗಿ ಪರಿಚಯ ಆದೆ. ಅವ್ರು ಹೇಳಿದ್ರು ನಿನ್ಗೆ ಆ, ನಿನ್ಗೆ ಸಮಸ್ಯೆ ಇದೆ, ನಿನಗೆ ಇದಾಗ್ಬೇಕು ಅಂದ್ರೆ ನಿನ್ ಇಪ್ಪತ್ತೊಂದು ವಾರ ಹಿಂಗೆ ಕಾಯಿ ಸೇವೆ ಮಾಡು, ನಿನಗೆ ಒಳ್ಳೇದಾಗುತ್ತೆ ಅಂತ ಹೇಳಿದ್ರು. ಹಾಗೆ ಎಲ್ಲ ಹೇಗೆ ಹೇಗೆ ಪ್ರೊಸೀಜರ್ಸು ಏನೇನು ಒಂದ್ ಸ್ಟೆಪ್ ಬೈ ಸ್ಟೆಪ್ ನನ್ಗೆ ಅವರೇ ಹೇಳ್ಕೊಟ್ಟಿದ್ದು, ಈ ತರ ಇದ್ರೆ ಹಿಂಗ್ ಮಾಡಿ ನೀವು ಅಂದ್ರೆ. ನನಗೆ ಭಾನುವಾರ ನಾನು ಬಂದ್ ಕಾಯಿ ಕಟ್ಟಿದೆ. ಭಾನುವಾರ ಅವ್ರು ಕಾಯಿ ಕಟ್ಟಿದ್ರೆ ನಾವು ನೆಕ್ಸ್ಟ್ ಭಾನುವಾರನೇ ಬಂದು ನಾವಿಲ್ಲಿ ಸಂಕಲ್ಪ ಸೇವೆ ಮುಗಿಸ್ಬೇಕು. ಇಲ್ಲಿ ಅವ್ರು ಹೇಳ್ತಾರೆ ನಮ್ಗೆ, ಇಲ್ಲೇ ಇಲ್ಲೇ ತುಪ್ಪದ ದೀಪ ಎಲ್ಲ ಇರುತ್ತೆ, ಇಲ್ಲಿ ನಾವು ತುಪ್ಪದ ದೀಪ ಹಚ್ಚಿ ಅಲ್ಲಿ ಎಂಟ್ ರೌಂಡ್ನ ನಾವು ಪ್ರದಕ್ಷಿಣೆ ಹಾಕಿ ಮತ್ತೆ ಬೃಂದಾವನಕ್ಕೆ ಆ ಮೂವತ್ ಸುತ್ತು ಪ್ರದಕ್ಷಿಣೆ ಹಾಕಿ ಆಮೇಲೆ ಹದಿನಾರು ಸುತ್ತನ ಪ್ರದಕ್ಷಿಣೆ ಹಾಕಿ ನಾವು ಸೇವೆ ಮುಗಿಸಿ ಇಲ್ಲಿ ಪ್ರಸಾದನ ಸ್ವೀಕಾರ ಮಾಡ್ಕೊಂಡು ಹೋಗ್ಬೇಕು. ಇಪ್ಪತ್ತೊಂದು ವಾರ ಆಗಿ ಕಂಪ್ಲೀಟ್ ಆದ್ಮೇಲೆ ನಮ್ಗೆ ಅವ್ರು ಒಂದ್ ಡೇಟ್ ಕೊಡ್ತಾರೆ ಹೋಮಕ್ಕೆ. ನಾವಿಲ್ಲಿ ಬಂದು ಹೋಮ ಎಲ್ಲ ಮಾಡಿ ನಮ್ದು ಏನಿದೆಯೋ ನಮ್ ಕರ್ತವ್ಯನ ನಾವಿಲ್ಲಿ ಸೇವೆನ ಕಂಪ್ಲೀಟ್ ಆಗಿ ಮುಗಿಸಿದ್ರೆ ನಮ್ಗೆ ಆ ಫಲ ನಮ್ಗೆ ಸಿಗತ್ತೆ. ಹಂಗೆ ನನ್ಗೆ ಇಲ್ಲಿ ಬಂದು ಪಾಸಿಟಿವ್ ವೈಬ್ ಸಿಕ್ಕಿದೆ ಆ, ಸಿಕ್ಕಿದೆ ಅಂತ ಅಂತಂದ್ರೆ ಯಾವ ತರ ಅಂದ್ರೆ, ನಾನು ತುಂಬಾ ಕನ್ಫ್ಯೂಷನ್ ಅಲ್ಲಿ ಇದೆ. ಆ ಕನ್ಫ್ಯೂಷನ್ಗೆ ನಂಗೆ ಒಂದು ಸೊಲ್ಯೂಷನ್ ಸಿಕ್ಕಿದೆ. ಇಲ್ಲಿಗೆ ಬಂದಾಗ ಏನೋ ಒಂಥರ ಗುಡ್ ವೈಬ್ಸ್, ಪಾಸಿಟಿವಿಟಿ ಅನ್ನೋದು ನನ್ನ ಲೈಫಲ್ಲಿ ಆಗಿದೆ. ಒಳ್ಳೇದಾಗುತ್ತೆ, ಎಲ್ಲರೂ ಬನ್ನಿ, ಒಳ್ಳೇದಾಗುತ್ತೆ ರಾಯರ ದರ್ಶನ. Thank you.